ಪಯಣ ನೀನ ಇಲ್ಲಿ ಜನ ಪಂಚ ಕರುಣವೇನ, ಇಲ್ಲಿ ಜನ ಪಂಚ ಕರುಣವೇನ, ಗುರುತ ನಮಗೆ ಗುರುತ ನಮಗೆ ಗುರುತ ನಮಗೆ ಗುರುತ ನಮಗೆ ಗುರುತ ನಮಗೆ ಗುರುತ ನಮಗೆ ಗುರುತ ನಮಗೆ. ನಿನ್ನಿ ಸುಮಾರ ದೀನ ಪ್ಯಾಟೆಗ ಪೇಟೆಯ ನೀನ, ಜಾತಿ ಒಳಗ ಪೇಟೆಯ ನೀನ, ಬಾಳನ ಹವದೇನ, ಬಾಳನ ಹವದೇನ, ಬಾಳನ ಹವದೇನ, ಬಾಳನ ಹವದೇನ, ಬಾಳನ ಹವದೇನ, ಬಾಳನ ಹವದೇನ, ಬಾಳನ ಹವದೇನ. ಬಾರಪ್ಪ ಮನಿ ತಗೋರ ಗುಂಡಿ ಹುಡುಗ, ಬಣ್ಣದ ಮನಿ ತಗೋರ ಗುಂಡಿ ಹುಡುಗ, ಅಂಜಿಕೆ ನಮಗೇನ, ಅಂಜಿಕೆ ನಮಗೆ, ಅಂಜಿಕೆ ನಮಗೆ, ಅಂಜಿಕೆ ನಮಗೆ, ಬಯಲು ನಮಗೇನ, ಅಂಜಿಕೆ ನಮಗೆ, ಬಯಲು ನಮಗೆ. ಹಾ. ಹೇಗಣ್ಣ, ಈ ತಂಗಿ ಮನೆಗೆ ಅಣ್ಣ ಬಹಳ ದಿವಸಕ್ಕೆ ಬಂದಿರಿ.
ಹಾ ಹಾ
ಅಣ್ಣ ಒಂದ ಸರಿಗೆ ನೀರು ತಗೊಂಡು ನೀವು ಅದ್ರ ಕೈಕಾಲ ಮನೆ ತಿಳ್ಕೊಂಡು ಒಳಗೆ ಬರೋದ್ರಾಗ್ರಿ.
ಹಾ ಕೈಯ ಕೈಕಾಲ್ ಮೇಲೆ ತೊಳ್ಕೊಂಡಿದ್ದೇನೆ ನೋಡು.
ಹಾಗಾದ್ರ ಇದೇ ನಡಮನೆಯಲ್ಲಿ ನಾನಾದ್ರೂ ಬಣ್ಣದ ಮನೆಯಾದ್ರೂ ಇಟ್ಟಿರುತ್ತೇನೆ.
ಹಾ ಹಾ
ಅಣ್ಣ ಅದ್ರ ಮೇಲೆ ನೀವಾದ್ರೂ ಕುಂಡಂತ್ರಾಗ್ರೆ.
ತಂಗಿ ಕೂತಿದ್ದೇನೆ ನೋಡು.
ನಿಮ್ಮ ಸಮ ನಾನಾದ್ರೂ ಪಂಚಾಮೃತ ಅಡುಗೆಯನ್ನು ಮಾಡಿರುತ್ತೇನೆ. ಊಟಕ್ಕಾದ್ರೂ ನೀಡ್ತೇನೆ, ಊಟ ಆದ್ರೂ ಮಾಡೋಂದ್ರಿ.
ತಂಗಿ ಊಟ ಮಾಡಿದ್ದೇನೆ ನೋಡು.
ಏನ್ ಪಣ್ಣ ಊಟ ಆತ್ರಿ?
ಹಾ, ಊಟ ಆಯ್ತು ನೋಡ್ ತಂಗಿ.
ಇನ್ನು ಮುಂದೆ ತಲಬ್ರಿ ಪಾನ್ ಪಟ್ಟಿ ಬ್ರಿಸ್ಟಾಲ ಸಿಗರೇಟ.
ಹಾ ತಂಗಿ ತಗೊಂಡಿದ್ದೀನಿ ನೋಡು.
ಅಣ್ಣ ಊಟಂತೂ ಭರ್ಜರಿ ಆಯ್ತು, ತಲಬಂತೂ ಜೋರ್ದಾರ್ ಆಯ್ತು.
ಹಾ ಹಾ
ಇನ್ನು ಮುಂದೆ ನೀವು ನಮ್ಮ ಮನೆಗೆ ಬರ್ಬೇಕಾದ್ರೆ ನೀವೇನ ಹಂಗ ಬರುವಂತ ಮನುಷ್ಯ ಅಲ್ಲ, ಏನಾದ್ರೂ ಒಂದು ಕೆಲಸ ಇದ್ದಾಗ ಬಂದಿರ್ಬೇಕಲ್ಲ.
ಹಾ ಹಾ, ಹೌದು ನೋಡ್ ತಂಗಿ, ಒಂದು ಏನಾದ್ರು ಕೆಲಸದಾಗ ಬರ್ಬೇಕು ನೋಡು.
ಅಂತ ಕಾರಣ ಏನ್ರಿ ಅದು?
ಏನ್ ತಂಗಿ, ನಿನ್ನೆ ಸೋಮವಾರ ದಿವಸ ಎಲ್ಲೆಲ್ಲ ಹೋಗಿದ್ರಣ್ಣ?
ಅಣ್ಣ ಹೌದ್ರಿ, ನಿನ್ನೆ ಸೋಮವಾರ ನಮ್ಮ ಮನೆ ದೇವರ ಮರಳಿ ಬಸವನ ದೇವರ ಜಾತ್ರೆ ಇತ್ರಿ.
ಹಾ ಹಾ
ನಾವಾದ್ರೂ ಜಾತ್ರೆಗೆ ಹೋಗಿದ್ದು ನೋಡ್ರಿ.
ಹಾ ತಂಗಿ, ಅಲ್ಲಿ ಏನಾರ ಕಳ್ಕೊಂಡ್ರ ನೀವು?
ಹೌದ್ರಿ ಅಣ್ಣ, ಆ ಜಾತ್ರೆಯಲ್ಲಿ ನನ್ನ ಕೊರಳಲ್ಲಿರುವಂತಹ ಸೇರ ಬಂಗಾರ ಸರಿಗೆಯನ್ನ ಕಳೆದು ಹೋದ್ರಿ.
ಹಾ ಹಾ ಏನೋ ತಂಗಿ, ಆ ಸರಿ ನಮ್ಮ ಹತ್ತಿರ ಐತ್ ನೋಡು.
ಏನಾತ್ರಿ ಈಗ? ಹಾ ಹಾ ಏನ್ಪಣ್ಣ, ಆ ಸರಿ ನಿಮಗೆ ಸಿಕ್ಕಿದ್ರೆ ಅಣ್ಣ ಬಹಳ ಚಲೋ ಆಯ್ತ್ರಿ.
ಹಾ ಹಾ ಹಾ
ನಮ್ಮ ಸರಿಗೆ ನಿಮಗ್ ಕೊಡೋದ್ರಾಗ್ರಿ.
ಏನೋ ತಂಗಿ, ಆ ಸರಿ ನನ್ನ ಹತ್ತಿರ ಇಲ್ಲ ನೋಡೀಗ.
ಹಾ ಅಣ್ಣ ಯಾರ ಅಂತಲೈತ್ರಿ?
ಏನೋ ತಂಗಿ, ನನ್ನ ಜೀವನ ಸಂಗಣ್ಣ ಅಂತ ಐತ್ ನೋಡುವ ಅದ.
ಹಾ ಏನ್ ಬಣ್ಣ ಅವ್ರಿಗೆ ಹೇಳಿ ಅಣ್ಣ ನೀವು ನನ್ನ ಸರಿಗೆ ಇಸ್ಕೊಂಡ್ ಬರೋದ್ರಾಗ್ರಿ.
ಹಾ ಏನೋ ತಂಗಿ, ಈ ಸರಿ ಕೊಟ್ಟ ನನ್ನ ಜೀವನ ಸಂಗಣ್ಣ K K K K.
ಹಾ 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 ಅಣ್ಣ ಏನಾತ್ರಿ?
ಓಹೋ, ಈಗ ನೋಡ್ರಿ, ನಾನು ಬಂದದ್ದಾರು ಅದಕ್ಕಾಗಿ ದಯ ಮಾಡಿ ಕೇಳಿ ಬಿಡುತ್ತೇನೆ. ಏನೋ ತಂಗಿ, ನನ್ನ ಜೀವನ ಸಂಗಣ್ಣ ಅಂತಂದವ ಈ ಸರಿಗೆ ಕೊಟ್ಟ ಕೇಳ್ಕೊಂಬ ಅಂತ ಹೇಳ ನೋಡುವ.
ಹಾ ಏನಾತ್ರಿ? ಹಾ ಹಾ ಏನ್ಪ ಅಣ್ಣ ಇದ ಮಾತು ಹೇಳಕ ಬಂದೆ ಏನ?
ಹೌದ್ ನೋಡುವ ತಂಗಿ.
ಆ ನಮ್ಮ ಬಾಳಪ್ಪಣ್ಣ ಬುದ್ಧಿಗಾನ ಮನುಷ್ಯ ಅಂತ ಹೇಳಿ ಮನೆಗೆ ಬಂದ ಕೂಡಲೇ ಮಾನ ಮಾನಸ್ಥಾನ ಮಾಡಿ ಬೇಕ ಬೇಕಾದ ಅಡಿಗೆ ಮಾಡಿ ನಿನಗೆ ಊಟಕ್ಕೆ ನೀಡಿನಿ.
ಹಾ ಹಾ ಹಾ
ಆದ್ರೆ ಊಟ ಮಾಡಿ ಹಂಗ ಹೋಗುವಂತ ಮನುಷ್ಯ ಅಲ್ಲ, ಉಂಡ ಮನೆ ಜಂತಿ ಅಂತ ಹೋದೀನಿ. ಏನ್ಪ ಅಣ್ಣ ಇದ ಮಾತು ಹೇಳಕ್ ಬಂದಿಯಲ್ಲ ಅಣ್ಣ, ಹೇಳ್ತೀನಿ ಕೇಳು.
ಹಾ ಈ ತರ ನೋಡು.
ಏ ಬಾಲಣ್ಣ ಪಲಕ ಕುಂಟಲ ತಾನ, ಏ ಬಾಲಣ್ಣ ಪಲಕ ಕುಂಟಲ ತಾನ,
ಏ ಬಾಲಣ್ಣ ಕಲಸೋ ಕುಂಟಲೆ ತಾನಾಯ್, ಏ ಬಾಲಣ್ಣ ಕಲಸೋ ಕುಂಟಲೆ ತಾನಾಯ್,
ಏ ಬಾಲಣ್ಣ ಕಲತ ಕುಂಟಲ ತಾನ, ಏ ಬಾಲಣ್ಣ ಕಲತ ಕುಂಟಲ ತಾನ.
ಏ ಬಾಲಣ್ಣ ಕಲಸೋ ಕುಂಟಲೆ ತಾನಾಯ್, ಏ ಬಾಲಣ್ಣ ಕಲಸೋ ಕುಂಟಲೆ ತಾನಾಯ್.
ಕುಂಡಲ ತನ್ನ ಮಾಟೋದಕ್ಕಿಂತ ಕೂಲಿ
ಕುಂಟಲತನ ಮಾಡುವಕ್ಕಿಂತ ಕೂಲಿ ಮಾಡುವುದಲ್ಲೇ ತಾಯೇ.
ಕುಂಡಲ ದಾನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲ್ಲೇ
ಕುಂಟಲತನ ಮಾಡುವಕ್ಕಿಂತ ಕೂಲಿ ಮಾಡುವುದಲ್ಲೇ ತಾಯೇ.
ಕಲಿತ ಕುಂಟಲ ದಾನ ಏ ಬಾಳಣ್ಣ, ಕಲಿತ ಕುಂಟಲ ದಾನ.
ಏ ಬಾಲಣ್ಣ ಕಲತೋ ಕುಂಟಲೆ ತಾನ, ಏ ಬಾಲಣ್ಣ ಕಲತೋ ಕುಂಟಲೆ ತಾನ.
ಮಿಸಿ ಹೊತ ಗಂಡಸನಾಗೆ ಮಾಡಬಾರ್ದ ಕುಂಡಲ ದಾನ.
ಮಿಸಿ ಹೊತ್ತೆ ಗಂಡಸನಾಗೆ ಮನಬರದೋಗಿಂತ ಕೆಲಸ.
ಮಿಸಿ ಹೊತ ಗಂಡಸನಾಗೆ ಮಾಡಬಾರ್ದ ಕುಂಡಲ ದಾನ.
ಮಿಸಿ ಹೊತ್ತೆ ಗಂಡಸನಾಗೆ ಮನಬರದೋಗಿಂತ ಕೆಲಸ.
ಕಲಿತ ಕುಂಟಲ ದಾನ ಏ ಬಾಳಣ್ಣ, ಕಲಿತ ಕುಂಟಲ ದಾನ.
ಏ ಪಾಲ ಪನ್ನ ಕಲತೋ ಕುಂಟಲೆ ತಾನ, ಏ ಬಾಲಣ್ಣ ಕಲತೋ ಕುಂಟಲೆ ತಾನ.
ಏನ್ ಪಣ್ಣ, ಇಂಥ ಕೆಲಸ ಬಂದು ಎಂಟು ವರ್ಷ ಆತ್ರಿ ಮಾಡಕತ್ತ.
ಹಾ, ಎಲ್ಲೋ ತಂಗಿ ಎಂತ ಕೆಲಸ?
ಎಂತ ಕೆಲಸ ಅಂದ್ರ ಹದಿನಾರ ಸೀರೆ ಉಟ್ಟು ಒಂದು ಹೆಣ್ಣು ಮಗ ಮಾಡಂತಹ ಕೆಲಸ. ಅಣ್ಣ ಇಂಥ ಕುಂಟತನ ಕೆಲಸ ಮಾಡಕತ್ತ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ಅಂತನ್ನ.
ಎಲ್ಲೋ ತಂಗಿ, ನಾನು ಕುಂಟಂತ ಕೆಲಸನ
ಮತ್ತೇನ್ರಿ ಇದ?
ಕಟ್ ಕಚೇರಿ ಹೋದ ಕೋರ್ಟ್ನಾಗ ನಿಂತ ಕಟ್ ಕಟ್ ಹೇಳುವಂತ ವಕೀಲಿಕೆ ಮಾತನಾಡುವ ಈಗ.
ಹಾ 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 ಇಂಥ ಕೆಲಸ ಮಾಡಿದ್ರ ಒಂದು ವಕೀಲ್ತನ ಮಾಡಿದಂಗ ಹೌದಲ್ರಿ?
ಹಾ
ಏನ್ಪ ಅಣ್ಣ? ಅಣ್ಣ ಈ ಮಾತು ನೀವು ನನಗೆ ಹೇಳಿದಕ್ಕ ನಿಮಗೇನು ಕೊಡ್ಲಿ ಏನು ಬಿಡ್ಲಿ, ಎಷ್ಟು ಕೊಟ್ಟರು ಸಾಕಿಲ್ಲ.
ಹಾ
ಏನ್ಪ ಅಣ್ಣ ನಿಮ್ಮ ಸಂಬಂಧ ಅಣ್ಣ ನಾನಾದ್ರೂ ನಿಮ್ಮ ಕಿವಿಯಲ್ಲಿ ಭಾವನೆ ಇಡುತ್ತೇನೆ ಅಣ್ಣ, ಇಟ್ಕೊಂಡು ಹೋಗೋಂತ್ರಾಗ್ರಿ.
ಎಲ್ಲೋ ತಂಗಿ, ನಮ್ಮ ಊರ ಪತ್ತಾರ ಮಾಡ್ಬಂದ ಅಲ್ಲೇ ಇಡಿಸ್ಬೇಕು, ಕೈಯ ಕೊಡುವಂತಳಾಗು.
ಆಹಾ ಅಣ್ಣ ಕೈಯಲ್ಲಿ ಕೊಟ್ಟ ಗಾರಿಗೆ ಹೋಗ್ತೈತ್ರಿ.
ಹಾ
ನಾನು ಕಿವಿಯಲ್ಲಿ ಇಡಿಸಿ ನಿಮ್ಮ ಮಾಯ ಕೊಟ್ಟು ನೋಡಿ ಕಳ್ಸ್ತೇನ್ರಿ ಅಣ್ಣ.
ತಂಗಿ ಆಟ ಮಾಡುವಂತಳಾಗು.
ಬರ್ರಿ ನನ್ ಕಡೆ.
ತಂಗಿ ಸಾಕು.
ಏನ್ಪಣ್ಣ, ಕಿವಿಲಿ ಕೊಟ್ಟ ಬಾಲಿ ನಿಮಗಾಯ್ತು.
ಹಾ
ಇನ್ನು ಮುಂದೆ ನನ್ನ ಮೇಲೆ ಮನಸ್ಸಿಟ್ಟು ನಿನ್ನ ನಮ್ಮಣ್ಣಿಂದ ಕಳಿಸಿದನಲ್ಲ, ಆ ನಿಮ್ಮ ಮಿತ್ರ ಸಂಖ್ಯಾ ಪ್ಲಾರ್ ಕೊಡ್ದು ಉಡೆ ಒಡ್ಡೋದ್ರಾಗ್ರಿ.
ಹಾ ಹಾ ತಂಗಿ ಕೊಡುವಂತಳಾಗು.
ಹಾ ಹಾ ಬರ್ರಿ ನಾ ಏನ್ ಬಣ್ಣ, ಕಿವಿಲಿ ಕೊಟ್ಟ ಬಾಲಿ ನಿಮಗಾಯ್ತು, ಉಡೇಲಿ ಕೊಟ್ಟ ಪ್ಲಾರ ನಿಮ್ಮ ಮಿತ್ರ ಸಂಖ್ಯಾಗಾಯ್ತು.
ಹಾ ಹಾ ಹಾ
ನಾನು ಕೊಟ್ಟಂತೆ ಕೊಡ್ತೀರೋ ಅಥವಾ ನೀವು ಮನಂತೆ ಕೊಡ್ತೀರೋ?
ಎಲ್ಲೋ ತಂಗಿ ಇದಕ್ಕ ಹೆಚ್ಚಿಗೆ ಮಾಡಿಕೊಟ್ಟು ತೋರ್ಸ್ ನೋಡುವ ಅವಾಗ.
ಅಣ್ಣ, ನೀನು ಕೊಡಬಾರ್ದು ಕೊಟ್ರ ಹೊಳ್ಳಿ ನನ್ನ ಹೆಸರು ಎತ್ತಿರಬಾರ್ದ, ಹೊಳ್ಳಿ ನನ್ನ ತಿರುಗಿ ನೋಡಿರ್ಬಾರ್ದ, ನಮ್ಮ ಓಣ್ಯಾಗ ಅವ ಹಾದ್ರಬಾರ್ದ.
ಹಾ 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 ತಂಗಿ ಹೆಚ್ಚ ಹೆಚ್ಚಿಗೆ ಮಾಡಿ ತೋರ್ಸ್ ನೋಡು.
ಅಣ್ಣ, ನೀವು ಹಂಗ ಕೊಡ್ಬೇಕ್ರಿ. ಕೊಡ್ತೀರಿಲ್ಲ?
ಆಯ್ತಾಯ್ತು ತಂಗಿ, ಹೋಗಿ ಬರ್ತೀನಿ ಹೋಗು.
ಇನ್ನು ಮುಂದೆ ನೀವಾದ್ರೂ ಹೋಗಿ ಬರ್ತಾರೆ. ಅಣ್ಣ ನಮಸ್ಕಾರ, ಹೋಗ್ಬರ್ರಿ.
ನಮಸ್ಕಾರ ತಂಗಿ, ಹೋಗಿ ಬಾ.
ಹೋ ಹೋ ಈಗ ನೋಡ್ರಿ, ನನಗೆ ಬಾಳಣ್ಣ ಹೋಗಿ ಗಂಗಮ್ಮನ ಕಳಿಸಿ ಬಾಳ ಹೊತ್ತಾಯ್ತು. ಅಲ್ಲಿ ಬರ್ತಿದ್ದಾನೆ ಅವನು ಅಲ್ಲ, ಇಲ್ಲಿ ಬರ್ತಿದ್ದಾನೆ ಇವನು ಅಲ್ಲ, ಹೆಜ್ಜೆ ಮಾತ್ರ ಅವನು ಇರ್ತವೆ. ಈ ಹೆಜ್ಜೆ ಗುರ್ತ ಹೇಳ್ಕೊಂಡು ಹೋದಂಗಾದ್ರೆ ನನ್ನ ಬಾಳಣ್ಣ ಸಿಕ್ಕೇ ಸಿಗುತ್ತಾನೆ. ಏನೋ ಬಾಳಣ್ಣ ರಾಮೇ ರಾಮ್, ಏನೋ ಬಾಳಣ್ಣ ಗಂಗಾ ಎಲ್ಲಿದಾಳು?
ಸಂಗನ ರಾಮೇರ. ಹಾ ಇಲ್ಲ ಸಂಗನ, ಗಂಗಾ ನಮ್ಮ ಮನೆಯಲ್ಲಿ ಇಲ್ಲ ನೋಡು.
ಏನೋ ಬಾಳಣ್ಣ ಗಂಗಾ ನನಗೆ ಹಾಸಿಗೆ ಎಲ್ಲಿ ಮಾಡಂದಾಳು?
ಹಾ ಇಲ್ಲ ಸಂಗನ, ಗಂಗಾ ನಿನ್ಗೆ ಹಾಸಿಗೆ ಸುಡ್ಗಾಡ್ದ ಮಾಡ್ತ ಹೇಳ ನೋಡಪ್ಪ.
ಏನೋ ಬಾಳಣ್ಣ ಮುಹೂರ್ತ ಮುಂದಾಳ ಎಂತ ಮಾತು ಮಾತಾಡ್ತಿಪ್ಪ.
ಇಲ್ಲ ಸಂಗನ, ಹೇಳ್ತೀನಿ ಕೇಳು.
ಬಾಳಣ್ಣ ಏನೋ ಚೆನ್ನಾಗಿ ಹೇಳಂತಾವು.
ಯಾಕೋ ಸಂಗ್ಯಾ ಒಂದಿನ ಗೆಳೆತನ, ಪತಿ ಮಾಡ್ಯಾಳೋ ನನ್ನ ನಿನ್ನೋ ಗೆಳೆತನ ಮಾಡ್ಯಾಳೋ ನನ್ನ
ಮುಂದೆ ಬಾಬಾ.
ಅಂಧಕಾರ ಕೊಟ್ಟ ಹೆಣ್ಣ ಪತಿ ಮಾಡ್ಯಾಳೋ ನನ್ನ ಎಲ್ಲ ಗೆಳೆಯ ಸಂಗಣ್ಣ, ತಂಗಿ ಮನೆಗೆ ಹೋಗೋದಂತ ತಡ, ಕೈಗೆ ನೀರು ಕೊಡುವುದು ತಡ ಇಲ್ಲ, ಶಾವಿಗೆ ಮೊಸರು ಊಟಕ್ಕೆ ನೀಡುವುದು ತಡ ಇಲ್ಲ, ಕರಿಬಾರ್ದಂತೂ ಬುದ್ಧಿ ಬುಡ್ಡಪ್ಪ.
ಹಾ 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 ಏನೋ ಬಾಳಣ್ಣ, ಇಷ್ಟೆಲ್ಲ ಯಾರಿಂದ ಕಂಡಿಪ್ಪ?
ಹಾ ಎಲ್ಲ ಸಂಗಣ್ಣ, ನೀನಂತ ಜೀವನಗೆಲ್ಲ ಸಂಗಣ್ಣ ಇದೆ ಅಂತ ಹೇಳಿ ಕಣ್ಣು ನೋಡಪ್ಪ.
ಹಾ ಬಾಳಣ್ಣ, ಗಂಗಾ ಮತ್ತೆ ಹೇಳು.
ಹಾ ಏನೋ ಗೆಳೆಯ, ನಾ ಬರುವಾಗ ಗಂಗಾ ಮೂರ್ ಮುಚ್ಚಿನ ಬಾವಲಿ ಒಂದು ಕೊಟ್ಟಿರ್ತಾಳ ನೋಡಪ್ಪ.
ಹಾ ಹಾ ಏನೋ ಬಾಳಣ್ಣ, ಆ ಮೂರು ಮುತ್ತಿನ ಬಾವಲಿ ಯಾಕೆ ನಿನಗ್ ಕೊಟ್ಟಿಲ್ಲ?
ಹಾ ಹಾ
ಬಾಳಣ್ಣ ನನಗೆ ಕೊಟ್ಟಿರ್ತಾಳೆ, ನನಗೆ ಕೊಡುವಂತ ನಾವು.
ಏನಪ್ಪ ಸಂಗಣ್ಣ, ನನಗಂತ ಹೇಳಿ ಗಂಟೆ ಅಲ್ಪ ನೀ.
ಏನೋ ಬಾಳಣ್ಣ, ನಿಮಗ್ ಬೇಕಾದ್ರ ನಮ್ಮ ಮನ್ಯಾಗ ಒಂದು ಪಂಚ ರೂಪಾಯಿ ಮುತ್ತಿನ ಬಾವಲಿ ಐತಿ, ಅದನ್ನಾದ್ರೂ ನನಗೆ ಕೊಡ್ತೇನೆ.
ಹಾ ಹಾ ಹಾ
ಈ ಗಂಗಾ ಕೊಡುವ ಬಾವಲಿ ನನಗೆ ಕೊಡುವಂತ ನಾವು.
ಯೋ ಸಂಗಣ್ಣ, ಈ ಮೂರು ಮುತ್ತಿನ ಬಾವಲಿ ಬಿಡುವಲ್ಲಿ ಇಲ್ಲಿ ಪಚ್ಚೀಸ್ ರೂಪಾಯಿ ಬಾವಲಿ ಬಿಟ್ಟು ಕೊಟ್ಟೆ ಅಲ್ಪ.
ಏನೋ ಬಾಳಣ್ಣ, ಗೆಳತನ ಬೇಕಾದ್ರೆ ಕೊಡ್ತೀನಿ, ಕೊಡುವಂತ ನಾಗಪ್ಪ.
ಹಾ ಲೋ ಸಂಗಣ್ಣ, ನಾ ಹಿಂಗ್ ಕೊಡುದಿಲ್ಲ ನೋಡಪ್ಪ.
ಹಾ ಬಾಳಣ್ಣ ಮತ್ತೆ ಹೆಂಗ್ ಕೊಡವ?
ಲೋ ಸಂಗಣ್ಣ, ಗಂಗಾ ನನಗೆ ಯಾವ ಪ್ರಕಾರ ನಿಡ್ಸಾಳ ಅದ ಪ್ರಕಾರ ನಿಡ್ಸಾಳ ನೋಡಪ್ಪ.
ಹಾ ಹಾ ಬಾಳಣ್ಣ ಅಷ್ಟೇ ಮಾಡುವಂತ ನಾವು.
ನಾನು ಸಂಗಣ ಕೊಡುವಂತ ನಾವು ಸಂಗಣ ಹೇಳು, ಸಂಗಣ ಕೊಡುವಂತ ನಾವು ಸಂಗಣ ಹೇಳು.
ಏನೋ ಬಾಳಣ್ಣ, ಗಂಗಾ ನಿನಗೆ ಈ ರೀತಿ ಕೊಟ್ಲನಪ್ಪ?
ಹಾ ಎಲ್ಲೋ ಸಂಗಣ್ಣ, ನೀ ನನ್ ನನ್ನ ಜೀವನಗೆಲ್ಲ ಸಂಗಣ ಅಂತ ಇಟ್ಟ ಮಾಡ್ಲಿ, ಆಕಿ ಏನು ಕಳ್ಳ ಕಟ್ಲತ್ತು ಬಾಲ ಬಲ್ಲಂಗ ಮಾಡ್ಲಿ ನೋಡಪ್ಪ.
ಹಾ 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 ಬಾಳಣ್ಣ ಹೇಳ್ತೀನಿ ಕೇಳುವಂತ ನಾವು.
ಹಾ ಸಂಗಣ ಚಂದ ಹೇಳು.